Welcome back to my channel. ಬನ್ನಿ ಇವತ್ತಿನ ಹಿಡಿದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಈ ಬೆಳಗ್ಗೆ ಎದ್ದ ತಕ್ಷಣ ಅಂತೂ ರೂಟೀನ್ ಸ್ಟಾರ್ಟ್ ಆಗೈತ್ರಿ. ನೋಡ್ರಿ, ಇವತ್ತು ನೀರು ಬಿಡ್ತಾರೆ, ಹಾಗಾಗಿ ಹಂಡೆ ಹಿಟ್ಟು ಹಾಕಿ ಎಲ್ಲ ಕ್ಯಾನ್ ಏನೆಲ್ಲ ತೊಳೆದಿಟ್ಟೆ ನಾನು. ಮಕ್ಕಳೆಲ್ಲ ಎತ್ತಿ ಬಿಟ್ಟು ರೀ. ಆಮೇಲೆ ಕಡೆ ಸಾಮಾನೆಲ್ಲ ತೊಳೆದು ಮ್ಯಾಗ ಎತ್ತಿ ಬಿಟ್ರು. ಅರ್ಷಿಯಾ ಅರ್ಷಿಯನ್ ಶಾಲಿ ಇವತ್ತು ಮಧ್ಯಾಹ್ನದಿಂದ ಐತೆ ಅಂತಮ್ಮ. ಯಾಕೆ ಮಧ್ಯಾಹ್ನ ಅಂತ?
ಟೆಂತ್ ಎಕ್ಸಾಮ್
ಎಕ್ಸಾಮ್ ಅದಾವ ಇವತ್ತು. ಹ್ಞೂ ಹ್ಞೂ ಟೆಂತ್ ಅರ್ವೇನೋ ಎಕ್ಸಾಮ್ ಅದಾವಂತ್ರಿ. ಹಾಗಾಗಿ ಇವರು ಮಧ್ಯಾಹ್ನ ಐತೆ. ಏನು ಮಾಡತ್ತೀವ ಈಗ?
ಹಾಂ, ಬ್ರೆಡ್ ಇದು ಮಾಡತ್ತೀನಿ.
ಹಾಂ, ಬ್ರೆಡ್ ಪಕೋಡ.
ಹಾಂ,
ಹೌದನಾ? ಬ್ರೆಡ್ ಪಕೋಡ ನನ್ನ ಥರ ಮಾಡಾಕತ್ತಿಲ್ರಿ, ಪೈಕ್ ಒಂಥರ ಸ್ಪೆಷಲ್ ಮಾಡಾಕತ್ತಾಳ್ರಿ. ನೋಡ್ರಿ ಅದು ಹೆಂಗೆ ಮಾಡ್ತಾಳೆ ಏನೋ ಅಂತೇಳಿ ಅಂದ್ರೆ ಆಕಿ ತೋರಿಸ್ತಾಳ್ರಿ ಬ್ರೆಡ್ ಪಕೋಡ ಮಾಡೋದ್ರಿ. ಇಲ್ಲ ರೀಪ, ನನಗೆ ಬ್ರೆಡ್ ಇದು ಮಾಡ್ಕೊಡಮ್ಮ ಪುಡಿ ಪುಡಿ ಅಂತಂದ್ರೆ ಪುಡಿ ಆಗೇ ಬಿಟ್ರು ಬ್ರೆಡ್. ನೋಡಿಲಿ ಸಾಕನೇನು ಭಾಳ ಅದವಮ್ಮ ಇವು. ಇರ್ಲೇನ?
ಸಾಕ್ಬಿಡು.
ಇರ್ಲೇ ಇಷ್ಟ.
ಹ್ಞೂ, ನಮ್ಮ ಮಮ್ಮಿ ಕೇಳಿದೆ ರೀ, ಇಷ್ಟು ಉಳ್ಳಾಗಡ್ಡಿ ಸಾಕೇನಂತ. ಸ್ವಲ್ಪ ಆಗ್ತಾವೆ, ಇನ್ನೊಂದು ಸ್ವಲ್ಪ ಹೆಚ್ಚನ್ರಿ, ಇನ್ನೊಂದು ಸ್ವಲ್ಪ ಹೆಚ್ಚನ್ರಿ. ಈಗ ಏನು ಮಾಡ್ಕೊಳ್ಳೋಣಪ್ಪ ಅಂದ್ರೆ ಹಿಟ್ಟು ಸಾನಿಸ್ಕೊಂಡ್ಬಿಡೋಣ್ರಿ. ನೋಡ್ರಿ, ನಾನಿಲ್ಲೇ ಹಿಟ್ಟು ಸಾನಿಸ್ಕೊಳತ್ತೀನಿ ರೀ.
ಇವಾಗಿನ್ನ ಯಾವ ಮಾಡ್ತಾ ನೋಡನ್ರಿ ಪೈಕಿನ ಕೈ ಆಡೋದಿಲ್ಲೈತಿ, ಇದು ಎಲ್ಲೈತಿ ಅಂತ ನಿಂತ್ಕೊಂಡು ಅದು ಬಾಂಡೆದೊಳಗೆ ಇದ್ರಬೇಕು. ಅದು ಗಾವಾಗಂಗಿಲ್ಲ ಬಾ ಕೈ ಆಡಾಕಮ್ಮ. ಇದ್ರ ಕೈಲಿಂತ ಇದು ಮಾಡಕ್ಕೆ ಬರೈತಿ. ಏನು ಹಾಕೋತಿ ಈಗ?
ಈಗ ಬೇಸನ್ ಹಿಟ್ಟು ಹಾಕೊಂಡು.
ಹಾಂ, ಕಡ್ಡಿ ಬೇಳೆ ಹಿಟ್ಟು ಅಷ್ಟು ಇರಲಿ.
ಹಾಂ,
ಏನು ಸ್ವಲ್ಪ ಹಾಕ್ತೀಯ? ಸ್ವಲ್ಪ ಹಾಕಿ ನೋಡು. ಹ್ಞೂ ಹಾಂ, ಅಷ್ಟು ಹಾಕಿ ನೋಡು ಮೊದಲು.
ಇಷ್ಟಾಕ.
ಅಷ್ಟು ಹಾಕಿ ನೋಡಿದ ಮೇಲೆ ಹ್ಞೂ
ಆಮೇಲೆ ಉಳ್ಳಾಗಡ್ಡಿ ಇದ್ರಂತ
ಹ್ಞೂ ಉಳ್ಳಾಗಡ್ಡಿ, ಕರಿಬೇರಿ, ಆಮೇಲೆ ಕಡೆ ಕೊತ್ತಂಬರಿ, ಬ್ರೆಡ್ಡಿಂದು.
ಕೊತ್ತಂಬರಿ,
ಹ್ಞೂ ಹಾಕ್ಬಿಡು, ಬ್ರೆಡ್ ಹಾಕ್ಬಿಡು.
ಜೀರಿಗೆ, ಉಪ್ಪು, ಗರಂ ಮಸಾಲ ಮತ್ತು ಖಾರ
ಹ್ಞೂ ಹ್ಞೂ ಹಸಿ ಖಾರ, ಅವಡ ಜಬಡ್ದಂತ ಜಜ್ದಂತ ಹಸಿ ಖಾರ ರೀ ಅದು. ಎಲ್ಲ ಹಾಕಿ ಚಲೋ ಮಿಕ್ಸ್ ಮಾಡ್ಕೊಂಬಿಡನ್ರಿ ಈಗ ಅದನ್ನ. ಮಿಕ್ಸ್ ಮಾಡ್ತೀವೇನು ಮಾಡಲೆ?
ಮಾಡ್ತೀನಿ.
ಹ್ಞೂ ಮಾಡಿ ಮಾಡಿ ಬೇಕಂದ್ರೆ ಬೇಸನ್ ಹಿಟ್ಟಿನ ಸ್ವಲ್ಪ ಹಿಡಿತಂದ್ರೆ ಹಾಕೊಂತಂತಿ ಪೂರ ಅದನ್ನೆಲ್ಲ ಚಲೋ ಹೊತ್ನಿ ಮಿಕ್ಸ್ ಮಾಡಿ. ಹ್ಞೂ ಈಗ ಕರೆಕ್ಟ್ ಆತನಮ್ಮ ಅದು.
ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೋ.
ಸ್ವಲ್ಪ ಸ್ವಲ್ಪ ನೀರು ಹಾಕೋಬೇಕಾ? ಹ್ಞೂ ಹಾಕೋ ಈಗ ಸ್ವಲ್ಪ ಸ್ವಲ್ಪ ಹಾಕಿ ಅಳೋಕೆ ಮಾಡಬೇಡಮ್ಮ ಇದನ್ನ, ಸ್ವಲ್ಪ ಗಟ್ಟಿನೇ ಇರಲಿ ಅದು, ಅಂದ್ರೆ ಕ್ರಿಸ್ಪಿಯಾಗಿ ಹಾಕವು. ಯಾಕಂದ್ರೆ ನಾವು ಒಂದು ಸಲ ಮಾಡಿದಾಗ ಸ್ವಲ್ಪ ಇದು ಮಾಡಿದ್ವಿ ನಾವು, ಅದು ಮೆತ್ತ ಮೆತ್ತಗೆ ಆಗ್ಬಿಡ್ತಾವೆ. ಹಾಗಾಗಿ ಸ್ವಲ್ಪ ಗಟ್ಟಿನೇ ಇದ್ವು ಅಂದ್ರೆ ಚೆನ್ನಾಗಿ ಆಗ್ತಾವ್ರಿ. ಸೋಡಾ ಪುಡಿ ಬೇಡ ಅರ್ಶಿಯ?
ಸೋಡಾ ಪುಡಿ ಹಾಕೊಂಡು ಕಡಿ.
ಹಾಂ, ಬ್ಯಾಡ ತಗೋರಿ ಬಾ, ಇಲ್ಲ ಎಣ್ಣೆ ಜಗ್ಗಿ ಹಿಡಿತಾವ ಸೋಡಾ ಪುಡಿ ಆತಂದ್ರೆ, ಹೌದಿಲ್ಲ? ಹಾಂ, ಹಂಗೆ ಮಾಡಿಬಿಡು. ಸೋಡಾ ಪುಡಿ ಹಾಕಿದ್ರೆ ಎಣ್ಣೆ ಭಾಳ ಹಿಡಿತಾವ್ರಿ. ಸೋಡಾ ಪುಡಿ ಇರಲಿಲ್ಲ ಅಂತಂದ್ರೆ ಎಣ್ಣೆ ಹಿಡಿಯಂಗಿಲ್ಲ. ಸಾಕಮ್ಮ ನೀರು ಅರ್ಶಿಯ, ನೀರು ಸಾಕ್ಬಿಡು.
ಸಾಕ.
ಹ್ಞೂ ಸಾಕ್ಬಿಡು. ಅದ್ರಾಗ ಇದು ಮಾಡಿ ಮಿಕ್ಸ್ ಮಾಡಂದ್ರೆ ಚೆನ್ನಾಗಿ ಆಕತಿ ಈಗ ಅದು. ಹ್ಞೂ ಮಿಕ್ಸ್ ಮಾಡಿ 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 ಬಿಡಂತೆಂತಿ. ಹ್ಞೂ ನೋಡಿರಿ, ಹಿಂಗೆ ಇಷ್ಟ ಇದು ಇರ್ಬೇಕ್ರಿ, ಗಟ್ಟಿ ಇರ್ಬೇಕ್ರಿ, ಅಂದ್ರೆ ಚೆನ್ನಾಗಿ ಬರ್ತಾವ್ರಿ ಬಜ್ಜಿ.
ಈಗ ನೋಡ್ರಿ, ಒಂದು ಬಾಣಲಿ ಒಳಗೆ ಎಣ್ಣೆ ಬಿಸಿ ಇಟ್ಟೇನಿ.
ಇವಾಗ ಎಣ್ಣೆ ಕಾದೈತ್ರಿ, ಹಾಕೊಂಬಿಡನ್ರಿ ಈಗ ಬಜ್ಜಿ. ಇಷ್ಟಿಷ್ಟು ಇಷ್ಟಿಷ್ಟು ಹಿಟ್ಟು ತೊಗೊಂಡು ಈ ಥರ ಮತ್ತು ಗೋಲ್ ಗೋಲ್ ಮಾಡಿ ಹಾಕಿದ್ರೆ ಒಳಗೆ ಬೇಯಂಗಿಲ್ಲ ರೀ ಅವು. ಸ್ವಲ್ಪ ಇದನ್ನ ಹಿಂಗಿರ್ಬೇಕಿರ್ತದೆ ಒಳಗೆಲ್ಲ ಹಿಂಗೆ ಪಳ್ ಪಳ್ಳಾಗಿ. ಹಿಂಗಾದಾಗನ ಹಾಕಿದಾಗ ಚಲೋ ಬೆಂದ್ಬಿಡ್ತಾವ್ರಿ ಒಳಗೆಲ್ಲ. ಇಲ್ಲತ್ತಂದ್ರೆ ನಾವು ದುಂಡ ಮಾಡಿ ಹಾಕಿದ್ವಿ ಅಂತ ಹೇಳಿದ್ರೆ ಒಳಗೆ ಹಸಿ ಹಸಿ ಇರ್ತಾವ್ರಿ ಅವು, ಚಲೋ ಆಗಂಗಿಲ್ಲ ರೀ. ಇಲ್ಲಿ ನೋಡ್ರಿಪ್ಪ ಪಕೋಡ ರೆಡಿ ಹಾಕತ್ತ ನಮ್ಮ ಕ್ರಿಸ್ಪಿಯಾಗಿ ಕುರು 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 ಅಂತಾವ್ರಿ ಇವು. ಬ್ರೆಡ್ ಹಾಕಿವಲ್ರಿ ಹಂಗಾಗಿ ರೀ.
ಬ್ರೆಡ್ ಹಾಕಿರಿ ಅದ್ರೊಳಗ?
ಹ್ಞೂ, ಬ್ರೆಡ್ಡಿನ ಮಾ ಇವು. ಮತ್ತು ಸ್ವಲ್ಪ ಎದ್ದು ಮಾಡೋದು ತೋರಿಸಿದ್ವಿ ನಾವು ಹಿಟ್ಟಿನೊಳಗೆ ಬ್ರೆಡ್ ತೊಗೊಂಡು.
ಹ್ಮ್.
ಈಗ ಹಂಗಲ್ಲಿ ಇವು ಎಲ್ಲ ಹಾಕಿ ಹಾಕಿ ಯಾರಿಪ್ಪ ಇದ್ರಾಗ ಅರ್ಶಿಯ ಹಾಂ ಅರ್ಶಿ ಎಲ್ಲ ಹಾಕಿ ಇದ್ರೊಳಗೆ.
ಅರ್ಷ ಮಮ್ಮಿ.
ಈಗ ನೋಡ್ರಿ ಇವಾಗ ಪಕೋಡ ರೆಡಿ ಅದ ನೋಡ್ರಿ.
ಅದು ಮಮ್ಮಿ.
ಹಾಂ, ಇವನ್ ತಕೊಂಬಿಡನ್ರಿ.
ಈಗ ನಾನು ಕರಿಯತ್ತೀನಿ ನೋಡ್ರಿ. ನೋಡ್ರಿ ಈ ಥರ ಬ್ರೌನ್ ಕಲರಿಗೆ ಬಂದಾವ್ರಿ. ಇವಾಗ ಇದನ್ನ ತಕೊಂಡ್ಬಿಡೋಣ್ರಿ.
ಹ್ಞೂ, ಮನಿಯೆಲ್ಲ ಘಮ ಘಮ ಅನ್ನಕತ್ತೈತಿ ನೋಡ್ರಿಪ್ಪ ನಮ್ದಂತ. ಯಾಕಂತ ಹೇಳಿದ್ರೆ ಹಲಸಿನ ಹಣ್ಣು ಅಂತಾರಲ್ರಿ ಅಂತ ತೊಗೊಂಬಂದಾರೆ ನಮ್ಮ ಮನೆಯವ್ರಿ. ಅವು ಯಾಕೆ ಹಂಗೆ ಅರ್ಧ ಅರ್ಧಾಗಿ ತೊಗೊಂಬಂದಾರ ನಮ್ಮವ್ರು?
ಮುರ್ದಾರವ.
ಹ್ಞೂ, ಇನ್ನೊಂದು ಇನ್ನೊಂದು ಎಲ್ಲ ಹೋತು?
ಅಲ್ಲಿ ಇನ್ನೊಬ್ರು ಬಂದಿದ್ರಿ ಹಿಂದ, ಅವ್ರು ಕೊಟ್ಟಿರ್ಬೇಕು. ಅದ್ರ ಬೀಜ ಮಸ್ತ್ ಇರ್ತಾವಲ್ಲ.
ಹೌದನ? ಹ್ಞೂ ಹ್ಞೂ ಇವ ನೋಡ್ರಿಪ್ಪ ಇಲ್ಲಿ ಬ್ರೆಡ್ ಪಕೋಡ, ಆಮೇಲೆ ಕಡೆ ಇದು ಬ್ರೆಡ್ ಸಾ ಶಾಹಿ ತುಕಡಿ, <laughs> ಬ್ರೆಡ್ನೊಳಗೆ ಏನೆಲ್ಲ ಮಾಡ್ಬೋದು ಅಂತ ಅಂದು ನಾವು ತೋರಿಸ್ಕೊಟ್ಟಿವಿ ಫ್ರೆಂಡ್ಸ್. ಇವು ಅಂತೂ ಸಖತ್ತಾಗಿ ನೋಡ್ರಿಪ್ಪ ಇಂಥ ಮಳೆಗಾಲದೊಳಗೆ ಇವು ಇಲ್ಲಿ ನೋಡ್ರಿ, ಅದೇ ಕುರು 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 ಅನ್ನಂಗೆ ಆಗಿರ್ತಾವ್ರಿ ಇವು. ಅಷ್ಟು ಚೆನ್ನಾಗಾಗ್ಯಾವ್ರಿ. ಎಣ್ಣೆನೂ ಹೀರ್ಕೊಂಡಿಲ್ರಿ ಜಾಸ್ತಿ ಜಾಸ್ತಿ ಎಣ್ಣೆನೂ ಇಲ್ಲ ರೀ. ಮಾಡ್ಬೋದು ನೀವು ಬ್ರೆಡ್ ಇದ್ವು ಅಂದ್ರೆ ಮನೆಯೊಳಗೆ ನೋಡ್ರಿ, ಅಷ್ಟು ಚೆನ್ನಾಗ್ಯಾವ ನೋಡ್ರಿ. ಹ್ಞೂ, ನಮ್ಮ ಅರ್ಶಿಯ ನೋಡ್ರಿ ಆಗಲಿ ತೆಗ್ಯಾಕ ಕುಂತ ಬಿಟ್ರಿ. ಎಣ್ಣೆ ಇಟ್ಕೊಂಡಾಡ್ರಿ ಇಲ್ಲಿ. ಅದು ಒಂದು ಬಟ್ಲ ತುಂಬ ಎಣ್ಣೆ ತೊಗೊಂಬಂದ್ರಿ, ಕೆಟ್ಟೋಗುತ್ತವ ಅನ್ನೋ ಮಟನ್ ಮತ್ತೆ ಇದ್ರಾಗ ಅರ್ಧ ತೆಗ್ದಾಡ್ರಿ. <laughs> ತಕ್ಕೊಂಡು ಆಗಲಿಗೆ ಅದನ್ನ ಹೆಚ್ಚಮ್ಮ ಒಂದ್ರೊಳಗೆ ಎರಡು ಮಾಡೋದನ್ನ ಹಿಂಗೆ ನಡಕ ನಡಕ್ಕೆ ಹೆಚ್ಚಬೇಕಂದ್ರೆ ಅಂದ್ರೆ ನಿಂಗೆ ತೆಗ್ಗ ಆಗುತ್ತದ. ತಿಂತೀಯ ಈಗ ನೀನು ಹಲಸ್ಲೆಣ್ಣ?
ಇಲ್ಲವಾ,
ಹಾಂ, ಮತ್ತೆ ಅದಕ್ಕೆ ಹೆಚ್ಚಾಕತ್ತಿ ಈಗ ಅದನ್ನ?
ಹಂಗ ಹಚ್ಚಿದನು.
ಚಲೋ ಅನ್ಸುತ್ತೆ ತೆಗ್ಯಾಕ ಅವನ್ನ?
ಹ್ಮ್
ಹಾಂ, ತೆಗಿ ತೆಗಿ ನೋಡ. ನೀವೇ ಮೇಡಮ್ ಅವ್ರು ಫೋನ್ ಹಚ್ಚಿದ್ರಲ್ಲ, ನೀ ಮಾತಾಡಲಿಲ್ಲ. ನೀ ಮಾತಾಡಿದೆನಾ ರೀಪ?
ಹಾ,
ನಿವೇದಿತಾ ಆಂಟಿ ಜೋಡಿ ನೀ ಮಾತಾಡಿದೆ? ಹ್ಞೂ.
ಆರಾಮಿಲ್ಲ ಅಂತ ಹೇಳಿದೆಲ್ಲ ಪಾಪ ಎಲ್ಲರೂ.
ಮತ್ತೆ ಫೋ ಇದು ಮಾಡ್ತಾರಮ್ಮ, ಕಮೆಂಟ್ ಮಾಡ್ತಿರ್ತಾರಲ್ಲ, ಇದು ಮಾಡಿದ್ ಮಾಡ್ತಾರೇನ್ರಿ ಫೋನ್ ಅಂತಂದು ಡೈಲಿ ಮಾಡ್ತಾರಿಪ್ಪ ಅವ್ರು ಫೋನ್.
ಹ್ಮ್.
ಮತ್ತೆ ನಮ್ಮನ್ನ ಮರ್ತು ಬಿಟ್ರಿ ಅಂತಾರೆ ಒಂದಿನ ಬಿಡೋದ್ರೊಳಗೆ ಅಂದ್ರೆ. ಅಷ್ಟು ಚಲೋ ಮೇಡಮ್ ಅದಾರ ಅವ್ರು.
ಪಾಪ ನಂಗ ಶ್ರೇಕಾಗೋ ಜ್ವರ ಬಂದ ಅಂತ.
ಆರಾಮಿಲ್ಲ ಅಂತ ಇದು ಇದು ಕ್ಲೈಮೇಟ್ ಚೇಂಜ್ ಆಗೈತಲ್ಲಮ್ಮ ಇದು, ಹಂಗಾಗಿ ಹಂಗೆ ಆಕೈತಿಮ್ಮ ಈಗ.
ಒಂದ್ ಬಜ ಕೊಡು ಮಮ್ಮಿ.
ಹ್ಞೂ ಹ್ಞೂ ತೆಗದ್ಲು ಹಂಗೆ ಹಿಂಗೆ ಮಾಡ್ಯಾರ್ಶಿ ಅದನ್ನ ಕರೆಕ್ಟಾಗಿ ತೆಗ್ದಿಲ್ಲ ನನ್ನ.
ಹ್ಮ್
ಹ್ಞೂ
ದೋ चाहिए।
ಏ ತೊಳಿಬಾರ್ದು ತಗೋ, ಅದ್ರೊಳಗೆ ಇದ್ದಿದ್ವು ಅವ್ನ ಯಾಕೆ ತೊಳಿತಿ ಈಗ?
होना चाहिए.
<laughs> ತೊಳಿಬೇಕಂತ ಆಡ್ರಿ ಅವನು. ಇಲ್ಲಿ ಬಿಡ್ರಿ, ಚಲೋ ಅದಾವ್ರಿ. ಹಾಕಿ ತೊಳೆದು ತಿನ್ಬೇಕನ ಅಂತ ಹಂಗೆ ಅನ್ನಕತ್ತಾಳ್ರಿ. ನೀವು ತಿನ್ರಿ ಸುಮ್ಮನೆ. <laughs>
ನಾವೇನು
ಅಮ್ಮ ಬ್ರೆಡ್ ಪಕೋಡಮ್ಮ ವರ್ಷ ಮಾಡ್ಯಾಡಮ್ಮ ಅವನ.
ಅಯ್ಯ ಮಸ್ತ್ ಆಗ್ಯಾವ ಬಿಡು ಅವು, ಚಲೋ ಆಗ್ಯಾವು.
ಮೆತ್ತಾಗ ತೊಳ್ರಿ ಒಳಗ್ರಿ.
ಹಾಂ.
ಮ್ಯಾ ಚಲೋ ಆಗ್ಯಾವ ತಗೋರಿ, ಎಷ್ಟು ರುಚಿ ಗೊತ್ತನ್ರಿ ಅವು.
ಹೌದು.
ಟೇಸ್ಟ್ ಆಗ್ಯಾವ್ರಿ.
ಇವೇನು ಬೇವ ಬಜ್ಜಿ ಹಲ್ಲಿಗೆ ಬರಂಗಿಲ್ಲಲ್ಲ.
ಕುರು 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 ಅನ್ನಂಗ ಆಗ್ಯಾವಮ್ಮ ಅವು.
ಅಯ್ಯ.
ಎಣ್ಣಿನ ಹಿಡ್ದಿಲ್ಲ ಏನಿಲ್ಲ ನೋಡ್ರಿ ಅವು.
ಕುರು ಕುರು ನೀರು ಮತ್ತು ನಾಯಿ ಕರಗಿರಿದೆ ಕುರು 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 ಅಂತ.
<laughs> ಮತ್ತೆ ಹಂಗೆ ಮಾಡ್ರಿ, ಅವನಷ್ಟ ತಿನ್ರಿ. ನಮ್ಮ ಸೋಫಿಯಾನು ಇವು ಬಂದವ್ರಿ, ಆಲ್ಬಾಮ್ ಬಂದೈತ್ರಿ. ಇದ್ರದ್ದು ಫೋಟೋ ಮದ್ವಿದು ನೋಡಾಕತ್ತಾರ ಹುಡುಗರು. ಅಂದ್ರೆ ನಮ್ಮ ವರ್ಷ ನೋಡಾಕತ್ತಾಟ್ರಿಪ್ಪ. ಮೊದಲು ಹಾಕಿದ ಒಂದುವರೆಗೆ ಇವಾಗ ಶಾಲಿಗೆ ಹೋಗ್ಬೇಕು, ಟೈಮ್ ಆಕೈತಿ ಅಂತ ಹೇಳಂದೆ. ಯಾಕೆ ಯಾರಿಗೆ ನೋಡಾಕನ ಬಿಡುವಲ್ಲ. ನಮ್ಮ ಬಾಬಾ ತೊಗೊಂಬಂದು ಕೊಟ್ಟಾರ. ಆ ಮುಗಿತ ನಮ್ಮಕ್ಕಿದಾರಿಪ್ಪ ಹರ್ಷ ಹರ್ಷ ಅಂದ ನೋಡಾಕತ್ತಾ ನೀನ? ಹ್ಞೂ ಹ್ಞೂ
ಈಗ ನೋಡ್ರಿ, ನಮ್ಮ ಮಮ್ಮಿ ನನಗೆ ತಲೆ ಬಾಚಿದ್ರಿ ರೀ. ಈಗ ಅವರು ನೆಲ ಒರ್ಸ್ಕೊಂಡಾರಿ, ಜಳಕ ಮಾಡಿ ಮತ್ತೆ ನಮಾಜ್ ಮಾಡ್ತಾರ್ರಿ ಅವ್ರು.
ನೀನು ನಮಾಜ್ ಮಾಡ್ತೀಯನಮ್ಮ?
ಹಾಂ, ಖುರಾನ್ ಓದ್ತೀನಿ.
ನೀನು ನಮಾಜ್ ಮಾಡ್ತೀಯನ? ಕುರಾನ್ ಓದ್ತೀಯ? ನಾನು ಸ್ವಲ್ಪ ಇದು ಮಾಡ್ತೀನಿ, ಸ್ನಾನ ಮಾಡ್ತೀನಮ್ಮ.
ಹಾಂ.
ಹಾಂ, ಇನ್ನೂ ಟೈಮ್ ಇಲ್ಲ, ಟೈಮ್ ಐತಿ. ಸ್ವಲ್ಪ ಸ್ನಾನ ಮಾಡಿ ಬಂದು ನಾನು ನಮಾಜ್ ಮಾಡ್ತೀನಿ, ನೀ ಕುರಾನ್ ಓದು.
ಹಾಂ.
ನಾನು ಕನ್ನಡ ಕುರಾನ್ ಐತಿ, ಕುರಾನ್ ಓದ್ತೀನಿ ನಾನು. ಹಾಂ.
ಇಲ್ಲಿ ನಮ್ಮ ಮಮ್ಮಿ ನಮಾಜ್ ಮಾಡತ್ತಾರಿ. ಅರ್ಶಿಯಾಗ ಖುರಾನ್ ಓದಂತಂದಿದ್ರಿಪ್ಪ, ಆಕಿ ಏನೋ ಟೈಮ್ ಆಗೈತಂತ ಅದಕ್ಕೆ ಆಕಿ ಇದು ಮಾಡತ್ತಿಲ್ಲ ರೀ. ಹೊಂಟಾಳ ಸ್ಕೂಲಿಗೆ ಈಗ.
ಹಾರಿಪ್ಪ, ಹುಬ್ಳಿಗೆ ಹೋಗ್ಬರ್ತೀನಿ ತಡಿ ನಾನು.
ಹ್ಞೂ. ಹೋಗಿ ಬಾವ.
ಇವು ಇವು ಏನವು ಅಂಬಡಿ ಅಳಸಿದು.
ಹಾಂ, ಹುಬ್ಳಿಗೆ ಹೋಗಿ ಸ್ವಲ್ಪ ಸುರ್ಕೊಂಬ ಸಾಮಾನ ತೊಗೊಂಬರ್ತೀನಿ.
ಹ್ಞೂ.
ಹಾಂ, ತಗೊಂಡು ವಾಪಸ್ ಬರ್ತೀನಿ.
ಹ್ಞೂ, ಕೊಬ್ಬರಿ ಅಲ ಅಳಸ್ ತಗೋಬೇಕು.
ಮತ್ತೇನಿಲ್ಲ, ಇಲ್ಲಿ ಎಲ್ಲಿ ಸಿಗಂಗಿಲ್ಲಮ್ಮ ಈಗ ಅವು.
ಕೊಬ್ಬರಿ ತಿನ್ನಂಗ ಆಕೈತಿ ಕರ್ ಕರ್ ಕರ್
ಹೌದು.
ತಗೋಬೇಕಂತ ಹೇಳಿದ್ರೆ ಬ ಗೋಡಂಬಿ ಅವು ಅಷ್ಟು ಹಾಕ್ಯಾರ ಅದ ಬಿಡು ಮನೆ ಒಳಗೆ, ಅವನ್ನ ಅಷ್ಟು ಹಾಕಿ ಚಲೋ ಆಗಲ್ಲ ಸುರ್ಕೊಂಬ.
ಕರ್.
ಹ್ಞೂ.
ಬಕ್ರೀದ್ ಹಬ್ಬಕ್ಕೆ ಮತ್ತೆ ಅದಿತ್ತಂದ್ರೆ ಸ್ವಲ್ಪ ಚಲೋ ಅನ್ಸೈತೆ, ಹಂಗಾಗಿ ತಗೊಂಡ್ ಬರ್ತೀನಿ ನಾನು.
ಶಾವ್ಗೆ ಅದಾವಲ್ಲ, ಶಾವ್ಗೆ.
ಹೌದಿಲ್ಲ? ಹಾಂ, ಈಗ ಅಲ್ಲಿ ಮುಂದಕ್ಕೆ ಬರೋದ್ರೊಳಗೆ ಅಂದ್ರೆ ನಮ್ಗೆ ರಿಕ್ಷಾನ ಸಿಕ್ಬಿಡ್ತ್ರಿ. ಹೋಗಾಕತ್ತೀವಿ ರೀ ಹುಬ್ಳಿ ಒಳಗೆ. ಏನು ಗದ್ಲ ಐತೆ ಏನೋ ಗೊತ್ತಿಲ್ಲ ರೀ, ನೋಡ್ಬೇಕ್ರಿ. ಮತ್ತೆ ಗದ್ಲಿದ್ರು ಹೋಗ್ಬೇಕು, ಗದ್ಲಿಲ್ಲ ಅಂದ್ರೆ ಹೋಗ್ಬೇಕು. ಹೊಂಟ ಬಿಟ್ಟಿವ್ರಿ ಈಗ, ನೋಡಣ್ರಿ ಅಲ್ಲಿ ಹೋಗಿ. ಹ್ಞೂ, ಇಲ್ಲಿ ನೋಡ್ರಿಪ್ಪ, ನಾವು ಸಿ ಬಿ ಟಿಗೆ ಬಂದ್ವಿ ರೀ. ರಶ್ ಇದೆ, ಆದ್ರೆ ಅಷ್ಟಿಲ್ಲ ರೀ, ಸ್ವಲ್ಪ ಅದ್ರಾಗ ನಾರ್ಮಲ್ ಐತ್ರಿ. ಹ್ಞೂ, ಇಲ್ಲಿ ಸಿ ಬಿ ಟಿ ಒಳಗೆ ದರ್ಗಾ ಐತ್ರಿ. ಇಲ್ಲಿ ಬಂದು ಒಂದು ಸ್ವಲ್ಪ ನಮಸ್ಕಾರ ಮಾಡ್ಕೊಂಡು ಹೋಗೋಣ. ಇಲ್ಲಿ ಸುರ್ಕುಂಬ ಸಾಮಾನು ಅದಾವು, ತೊಗೊಳನ್ರಿ ಈಗ. ಹ್ಞೂ, ಇಲ್ಲಿ ಬಂದು ನಿಂಬೆಹಣ್ಣು ಹೂವು ಅದೆಲ್ಲ ತೊಗೊಂಡು ಬೇಕಾಗಿತ್ತು ನಮ್ಗೆ. ಆಮೇಲೆ ಕಡೆ ಇದು ಪಾಪಡೆ ತೊಗೊಳಕ್ಕೆ ನಿಂತ್ಕೊಂಡಿವ್ರಿ. ಇಲ್ಲಿ ಪಾಪಡೆ ಒಂದು ಸ್ವಲ್ಪ ತೊಗೊಂಡು ಹೋದ್ರೆ ಆಯ್ತು ಅಂತ. ಹ್ಞೂ, ಇಲ್ಲಿ ನೋಡ್ರಿಪ್ಪ, ಇಲ್ಲಿ ಎಲ್ಲ ಹಪ್ಪಳ, ಆಮೇಲೆ ಕಡೆ ಎಲ್ಲ ಸೇವಿಗೆ ಹೂವು ಎಲ್ಲ ಸುರ್ಕುಂಬ ಸಾಮಾನ ಎಲ್ಲ. ಹ್ಞೂ, ಇಲ್ಲಿ ಮೆಹಂದಿ ತೊಗೊಂಡೀನ್ರಿಪ್ಪ ಆರಿಪಾಗು ಅರ್ಶಿಯಾಗ್ರಿ. ಹ್ಞೂ, ಇವಾಗೆಲ್ಲ ಏನು ಜಾಸ್ತಿ ಇದ್ದಿಲ್ಲ ರೀ, ಅದಷ್ಟು ಸುರ್ಕುಂಬ ಸಾಮಾನು ಅದೇನೇನು ತೊಗೊಳೋದಿತ್ತು ತೊಗೊಂಡಿವ್ರಿ. ಆಮೇಲೆ ಕಡೆ ಈಗ ಮನೆಗೆ ಹೋಗಾಕತ್ತೀವಿ ರೀ. ಹೋಗೋ ಬಸ್ ಹೋಗೊಂಬರ್ರಿ ಅಂದ್ರೆ ನಮ್ಮ ಮನೆಯವ್ರು ರಿಕ್ಷಾ ಏರ್ಕೊಂಡು ಕೂತ್ಕೊಂಡ್ರು ಟಣ್ ಅಂತಂದು.
ಬಂದೀವ್ರಿಪ್ಪ ನಾವು ಹುಬ್ಳಿಗೆ ಹೋಗಿ. ಹುಬ್ಳಿಗೆ ಹೋಗಿ ಬಂದು ಜಾಸ್ತಿ ಏನು ತೊಗೊಂಬರಲ್ರಿ, ಒಂದೆರಡು ಮಾವಿನ ಹಣ್ಣು ಅವು ಇದ್ರು ತೋತಾಪುರಿ ಅಂತಾರಲ್ಲ ಅವನ್ ತೊಗೊಂಬಂದೆ, ಅವ್ನ ಹೆಚ್ಕೊಂಡು ತಿಂದ್ರು ಆರಿಫರಿ. ಆಮೇಲೆ ಕಡೆ ಇವು ಹಪ್ಪಳ ತೊಗೊಂಡೆ ರೀ, ಇಲ್ಲೇ ಇಟ್ಟು ನೋಡ್ರಿ ನಾನು. ಇವು ಹೋಲ್ಸೇಲ್ ಅಂಗಡಿ ಒಳಗೆ ತೊಗೊಂಡ್ರೆ ಅರವತ್ತು ರೂಪಾಯಿ ಕೆ ಜಿ ಅದ, ಇವು ಅರವತ್ತು ರೂಪಾಯಿ ಪಾವು ಕೆ ಜಿ ಅಂತ ಅದಕ್ಕೆ ಒಂದು ಪಾವು ಕೆ ಜಿ ಅಷ್ಟು ತೊಗೊಂಬಂದೆ ರೀ ನಾನು, ಸಾಕು ಬಿಡ ಅಂತ ಹೇಳಂದ್ರಿ. ಆಮೇಲೆ ಕಡೆ ಮತ್ತು ಏನಿಲ್ಲ, ಅವಿಗೆ ಒಂದೆರಡು ಮೆಹಂದಿ ಕೊಂಡು ತೊಗೊಂಬಂದೆ ರೀ. ಆಮೇಲೆ ಕಡೆ ಇನ್ನೂ ಏನೇನೋ ತೊಗೋಬೇಕಂತಂದೆ ರೀ, ಏನು ತೊಗೊಳಕ್ಕಾಗಲಿಲ್ಲ ರೀ, ಸುಮ್ಮನೆ ವಾಪಸ್ ಬಂದ್ಬಿಟ್ಟಿವಿ ನಾವು. ನಮ್ಮ ಮನೆಯವ್ರಿಗೆ ಹೊಳ ಮಳ ಫೋನ್ ಬರಾಕತ್ರಿ, ಮನೆ ತೋರ್ಸೋದು, ಆಮೇಲೆ ಕಡೆ ಪೇಂಟಿಂಗ್ ಕೆಲ್ಸದ, ಹಾಗಾಗಿ ಸಾಕು ಬರ್ರಿಪ್ಪ ಹೋಗೋಣ. ಸುರ್ಕೊಂಬ ಸಾಮಾನು ತೊಗೊಂಡಿರಿ, ಅವನು ಏನು ಜಾಸ್ತಿ ತೊಗೊಳಿಲ್ಲ ರೀ, ಒಂದು ಮಾಡೋಕೆ ಎಷ್ಟು ಬೇಕು ನೋಡ್ರಿ ಅಷ್ಟು ತೊಗೊಂಡು ವಾಪಸ್ ಬಂದೆ. ಇವಾಗ ನಾಳೆ ಬರ್ತೈತೆ ನಮ್ದು ಬೆಳಗ್ಗೆನೆಲ್ಲ ತಿಕ್ಕಿಟ್ಟು ನಾನು ಹಂಡೆ ಅದೆಲ್ಲ ರೀ. ಆಮೇಲೆ ಕಡೆ ಈಗ ಡ್ರಮ್ ಖಾಲಿ ಮಾಡ್ಬೇಕು ನಾನು ಇದನ್ನ. ಈ ಡ್ರಮ್ ಖಾಲಿ ಮಾಡಿ ತಿಕ್ಕಿ ಇಡ್ತೀನಿ ರೀ, ಅಂದ್ರೆ ನೀರು ಬಂದ ತಕ್ಷಣ ಪಟ ಪಟ ತುಂಬಾಕೆ ಬರೈತ್ರಿ. ಹ್ಞೂ ನಮ್ಮ ಇವಾಗ ನೀರು ಬಿಟ್ರಿ, ಡ್ರಮ್ ತೊಳೆದು ಡ್ರಮ್ ಹಾಕಿನಿ. ಅರ್ಷಿಯಾ ಅದು ದಾದಿ ಮರ್ಬಿಗಾಕತ್ತ ಅವ್ರಿಗೆ ಬಸ್ ನಾನು ಹೋಗ್ತೀನಿ ಹೊರಗೆ, ನೀನು ನೀರು ನೋಡ್ದು ತುಂಬಿ ಬಿತ್ತದ ಡ್ರಮ್. ಹಾಂ ಬಾಂಡೆ ತೊಗೊಂಡೋಕ್ಯ? ಹ್ಞೂ ತೊಗೊಂಬಾ, ಅಪ್ಪ ಬರ್ತಾ ಈಗ ಅರ್ಬಿ ಒಣಕಾಕತ್ತಾವ ಆಕಿ.
ಮಮ್ಮಿ ಈ ಕಡೆ ತುಂಬಿ ಆ ಕಡೆ ಕೊಣ ನೀರು.
ಹ್ಞೂ
ಹ್ಞೂ ಹಾಂ
ತೊಗೊಂಡು ಹೋಗ ಈಗ. ಅರ್ಶಿಯನ್ ಬಾಂಡೆ ತಿಕ್ಕಾದನ,
ಅದಾವ.
ಯಾಕಂದ್ರೆ ದೇವ್ರ ದೀಪ ಹಚ್ಬೇಕಮ್ಮ. ನಾನು ಹಚ್ತೀನಿ ತಗೋ ಈಗ ಇಲ್ಲಿ ವಾದ ಅಂತಂದ್ರೆ ದೇವ್ರ ದೀಪ ಹಚ್ಚಿ ಅಡುಗೆ ಮಾಡ್ತೀನಿ ಅಂತ ನಾನು, ಹೌದಿಲ್ಲ?
ಹ್ಞೂ ನೀನ ಹಚ್ಚಂತು. ಹ್ಞೂ
ನೆಲ ಪಲ ಎಲ್ಲ ಬೆಳಗ್ಗೆನ ತೊಳೆದ್ಬಿಟ್ಟಿನಿ, ನೆಲ ತೊಳೆದೇನಿ. ತಡಿವ ಯಾಕ ಲೇಟಾಗಿ ಬರಾಕತ್ತ, ಒಂದು ಎರಡು ಡಬ್ರಿ ಬಿಡು ತುಂಬ್ತೀನಿ.
ಹೌದ್ವಾ, ಎಷ್ಟು ಲೇಟಾಗಿ ಬರ್ತದ ನೋಡು.
ಹ್ಞೂ ಹ್ಞೂ ನೀರೆಲ್ಲ ಖಾಲಿ ಖಾಲಿ ಆಗಿಂದ ಬರಾಕತ್ತವ ನೋಡ.
ದಾದಿ ಯಾರು ಇವ್ರು?
ಹಾ ಅವ್ರು ನಮ್ಮ ಸಣ್ಣ ಆದ್ನಿವ.
ಹಾಂ ಅಂದ್ರೆ ನಮ್ಮ ಹಬ್ಬದ ಪುಪ್ಪು.
ಹ್ಮ್ ಪಪ್ಪು ನಿಮ್ಮ ಹ್ಮ್ ಸಣ್ಣ ಪಪ್ಪು.
ಹ್ಞೂ ಸಣ್ಣ ಪುಪ್ಪು. ಹ್ಞೂ ಹ್ಞೂ ಚಲೋ ಆತು ಬಿಡು.
ಹಾ ಈಕಿಗೆ ಎಲ್ಲಾರು ಬಂಗಾರಿ ಬಂಗಾರಿ ಅನ್ನೋರು. ಹ್ಮ್ ಹ್ಮ್ ಸಣ್ಣ ಪಪ್ಪು ನೋಡಿ ಈಕೆ.
ಹ್ಞೂ
ಹಾ
ಹ್ಞೂ ಖುಷಿ ಆತು.
ಹ್ಮ್
ಆರಾಮದಿರಿ ಪುಪ್ಪು? ಹ್ಞೂ
ಪುಪ್ಪ ಅನ್ಬಾರ್ದು ನೀನು, ನಿಮ್ಮ ಬಾಬನ ಪುಪ್ಪು ನಿನ್ನ ಪುಪ್ಪ ನಾನೇ ಅನ್ಬೇಕು ನೀವು.
ಹಾಂ ನಾನಿ. ಹ್ಞೂ ಆರಾಮದಿರಿ ನಾನಿ?
ಹಾ
ಹ್ಞೂ
ಹ್ಞೂ ನೋಡ್ರಿ ನಮ್ಮ ಅಮ್ಮನ ಚಿಗೋರು ಬಂದಾರ ಸಣ್ಣವರು. ಆರಾಮಿದ್ದೀರಾ? ಹಾಂ ಖುಷಿ ಆತ್ರಿಪ್ಪ.
ಹ್ಮ್
ಅಮ್ಮಗಂತೂ ಫುಲ್ ಖುಷಿ ಆಗೈತಿ.
ಹ್ಮ್ ಬಾಯ್ ಬಾ ಖುಷಿ ಆಗೈತೆ.
ಹಾಂ ಚಾ ಹಾಕಿಟ್ಟೇನ್ರಿ, ಚಾ ಹಾಕೊಡನ್ರಿ ಈಗ ಅವ್ರಿಗೆ. ನಾನು ದೇವ್ರ ದೀಪ ಹಚ್ಚಕೈತೆ, ದರ್ಗಾಕ್ಕೆ ಹೋಗ್ಲಿಲ್ಲ ಸ್ವಲ್ಪ ಅವ್ರು ಚಾ ಅದು ಕೊಟ್ಟು ದರ್ಗಾಕ್ಕೆ ಹೋಯ್ ಹೋದ್ರಾಯ್ತು ಅಂತಂದು ಚಾ ಕೊಡಕ್ಕೆ ಬಂದೆ ರೀ. ಅರ್ಷಿಯಾ ಏನು ಮಾಡತ್ತಿಮ್ಮ?
ಸಾರ್,
ಎದ್ರ ಸಾರು?
ಮಾವಿನಕಾಯಿ ಸಾರ್.
ಮಾವಿನಕಾಯಿ ಹುಳಿ ಸಾರು ಮಾಡಕತ್ತಾಳ್ರಿ ಈಕಿ. ಇದು ತೋತಾಪುರಿ ಕಾಯಿ ರೀ ಇದು. ಆಮೇಲೆ ಕಡೆ ಜೀರಿಗೆ ತೊಗೊಂಡು ಆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಆಮೇಲೆ ಕಡೆ ಕರಿಬೇವು ಅನ್ನೋದು, ಹಸಿಕಾಯಿ ಹೆಚ್ಚಾಕ್ತಾನ್ರಿ ಈಗ. ಅದಕ್ಕೆ ಇರ್ಲಿ ಬಿಡಿ, ಇರಲಿ ಎಷ್ಟಿರ್ತವೆ. ಇವತ್ತು ನಾವು ಅಂಗಡಿ ಹಚ್ಚಿಲ್ರಿ, ಎಲ್ಲ ರೋಡ್ ಮಾಡ್ಯಾರಿ, ಹಾಗಾಗಿ ಅಂಗಡಿ ಹಚ್ಚಕ್ಕಾಗಲಿಲ್ಲ ಇವತ್ತು.
ನಾಳೆ ಹಚ್ತೀವಿ. ನಾಳೆ ಮಟ್ಟ ಅಂದ್ರೆ ಕಾಂಕ್ರೀಟ್ ಎಲ್ಲ ಗಟ್ಟಿ ಆಗ್ಬಿಟ್ಟಿರ್ತೈತಿ. ನಾಳೆ ಹಚ್ತೀವಿ. ಪೂರ ಅಲ್ಲಿವರೆಗೂ ಬಂತಮ್ಮ.
ಹೌದಾ?
ಹಾಂ, ನಾವು ಹಚ್ತೀವಲ್ರಿ ಅಂಗಡಿ ರೀ, ಅದನ್ನು ದಾಟಿ ಹೋಗೈತ್ರಿ ಮುಂದಕ್ಕೆ ರೀ. ಮತ್ತೆ ಮತ್ತು ಅಲ್ಲಿ ಅಡ್ಡಾಡಕ್ಕಾರ ಬೇಕ್ರಿ, ಜನರು ಹೆಂಗೆ ಅಡ್ಡಾಡ್ಬೇಕಮ್ಮ ಅಲ್ಲಿ.
ಹ್ಮ್
ಸ್ವಲ್ಪ ಗಟ್ಟಿ ಆತಂದ್ರೆ ಮತ್ತು ನಾಳೆ ಯಾವ ಚಿಂತೆನೂ ಇರಂಗಿಲ್ಲಮ್ಮ ಅಲ್ಲಿ ಹಚ್ಚಾಕ.
ಆಚಂದ್ರ ಚಲೋ ಆಕತಿ.
ಆರ್ತಂದ್ರೆ ಹಾಂ ಆರ್ತಂದ್ರೆ ನಮಗೆ ಒಳ್ಳೆ ಚಲೋ ಆಕೈತಮ್ಮ ಅಲ್ಲಿ ಹಚ್ಚಾಕ್ರಿ.
ಹೌದಾ?
ಹಾಂ, ಮತ್ತು ರೀ ಕಾಂಕ್ರೀಟ್ ಹಾಕಿದ್ಮೇಲೆ ಮತ್ತೇನೈತ್ರಿ, ಮಸ್ತ್ ಆಕೈತಿ.
ಹ್ಮ್ ಚಲೋ ಆಕತಿ ಚಲೋ.
ಬಸ್ ಅಡ್ಡಾಡಲ್ಲಿ ಮಟನ ಚಲೋ ಆಕೈತ್ರಿ. ಹ್ಞೂ, ಇವಾಗ ನೋಡ್ರಿ ನೀರು ಹಾಕಿಲ್ಲ ಅರ್ಶಿ, ನೀರು ಬ ಭಾಳ ಅದ ನೋಡಮ್ಮ.
ಇನ್ನು ತಗೋ.
ಇರ್ಲ, ಎಲ್ಲ ಕಡಿ ಬೀಳ್ತೈತಲ್ಲ, ಅದಕ್ಕೆ ಹೇಳಿದ್ ನಾನು. ಈಗ ಒಂದು ಮೂರು ನಾಲ್ಕು ಸೀಟಿ ಮಾಡಿಬಿಟ್ವಿ ಅಂದ್ರೆ ಎಲ್ಲ ಕುದ್ದು ಬಿಡ್ತಾವ್ರಿ ಬ್ಯಾಡಿ ಅದೆಲ್ಲ. ಸ್ವಲ್ಪ ಮಸ್ತ್ ಒಗ್ಗರಣೆ ಕೊಟ್ಬಿಡೋದು.
ಅಮ್ಮಿ ಅಂತಾಳೆ.
ಓಮ ಹ್ಞೂ ಕರ್ಯಾಕತ್ತಾಳ್ರಿ ಈಕಿ, ಬಂದ್ ಮಾಡ್ಬೇಕೇನ್ರಿ ನಾಳೆ ರೀ. ಅರಿಪ ನೀರು ತುಂಬಕತ್ತಾಳ, ನಾಳ ಬಂದ್ ಮಾಡ್ಬೇಕಂತ. ನಮ್ಮ ಸುಲ್ತಾನ್ ಬಂದಾನ್ರಿ. ಸುಲ್ತಾನ ಅಮ್ಮರಪ್ಪ.
ಮಮ್ಮಿ ಬರಾತಾರ ಮಮ್ಮಿ ತರಕಾರಿಗೆ ಹೋದ.
ಹೌದನ? ಹಾಂ, ಬಂದ್ ಮಾಡ್ಬೇಕನಮ್ಮ. ಹಾಂ ಹ್ಞೂ, ಇಲ್ಲಿ ಪೊಳೋ ಮಾಡಕತ್ಲರಿ ಅರ್ಶಿಯ. ಮತ್ತು ಇದು ಇನ್ನು ಸೀಟಿ ಆಗ್ಬೇಕು. ಸಾಸ್ವೆ ಜೀರಿಗೆ ಹಾಕಿ ಮೊದಲು ಒಂದೆರಡು.
ತಡಿ, ಇದನ್ನ ಹಂಗೆ ಫಸ್ಟ್.
ಮೊದಲು ಸಾಸ್ವೆ ಜೀರಿಗೆ ಹಾಕ, ಆಮೇಲೆ ಕಡೆ ಅದನ್ನು ಹಾಕು. ಅವು ಸಿಡಿತಾವಂತ ಅಂದ ಮೊದಲು ಅವ್ನು ಕರಿಬೇವು ಹಾಕಿ ಕುತ್ಕೊಂಡ್ಬಿಡ್ತಾರೆ ಅವ್ರು. ಸ್ವಲ್ಪ ಎಣ್ಣೆ ಕಾಯ್ಕನ ಮುಂಚೆ ಕಣ ಕರಿಬೇವು ರೀ.
ಏನು ಮಾಡತ್ತೆ?
ಏನ್ ಮಾಡ್ಲಿ?
ಹ್ಞೂ, ಸಾಕು ಬಿಡು ಸಾಕು.
ಏನ್ ಒಂದ್ ಗಿರಾಕ್ ಬಂದಿಲ್ಲ ಮನೆಗೆ.
ಹಾಂ,
ಮನೆಗೆ ಒಂದ್ ಗಿರಾಕ್ ಬರ್ವಲ್ಲ ಒಂದೇ.
ಹ್ಞೂ, ಅದನ್ನ ಹಾಕು. ಮನೆಗೆ ಗಿರಾಕಿ ಬರಂಗಿಲ್ಲಮ್ಮ, ಅಲ್ಲೇ ಬಂದು ತೊಗೊಂಡು ಹೋಗೋದ ವಜ್ರ ಐತ್ರಿ.
ಅಲ್ಲಿ ತಿಂತಾರ ಗಾಡ್ ತಿಂತಾರ.
ಇಲ್ಲಿ ಬಂದು ಯಾರು ತೊಗೊಂಡು ಹೋಗ್ರಿ ನಿಮಗೆ ಮೀನಾ ರೀ? ಮನೆಗೆ ಒಂದು ಗಿರಾಕ. ಅದು ಚರ್ ಚಟ್ ಚಟ್ ಆಯ್ತು ನೋಡಿ ಈಗ. ಅದು ತೊ ಹೆಚ್ಚಿ ತೊಳಿಬೇ ತೊಳೆದ್ಬಿಟ್ಟು ಅದನ್ನ ತೊ ಹೆಚ್ಚಿನ ಮೇಲೆ ತೊಳ್ದ ಅಂತಿಕಿ. ಮೊದ್ಲ ತೊಳಿಬೇಕು. ತೊಳೆದಿದ್ದಿ ಮತ್ತೆ ತೊಳೆದಿ ನೋಡಿ ನೀರು ಹಾಕಿದ ಅದಕ್ಕೆ. ಇಲ್ಲಿ ತಗೋ ಹಾಕ ಡರೆ ಹಾಕ. ಹ್ಞೂ, ಈಗ ನೋಡ್ರಿ ಉಪ್ಪು, ಹ್ಞೂ ಖಾರ ಹಾಕಿ.
ಸಾಕ.
ಹ್ಞೂ, ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಡು.
ಸರಿ.
ಹ್ಞೂ ನೋಡಿ, ಹಾಕಿ ಸ್ವಲ್ಪ ಕೈ ಆಡ್ಬಿಟ್ನೆ ಅಂದ್ರೆ ಸಾಕು ರೀ, ಪಳೋ ರೆಡಿ ಆಗುತ್ತೆ ರೀ. ಹ್ಞೂ, ಬಿಡು. ಬೆಲ್ಲ ಹಾಕ್ತೇನ ಸ್ವಲ್ಪ, ಏನು ಸಕ್ಕರೆ ಹಾಕ್ತೀಯ?
ಲಾಸ್ಟಿಗೆ ಆಗ್ಬೇಕು ಮಮ್ಮಿ ಮಾಡ್ತಾರೆ.
ಲಾಸ್ಟಿಗೆ ಹಾಕ್ತೀಯಾ? ಹ್ಞೂ, ಹಾಕಿ ಕೈ ಆಡ್ಬಿಡು. ಹ್ಞೂ, ಇದು ನೋಡ್ರಿಪ್ಪ, ಗೆಸ್ಟ್ ಬಂದಾರ, ಗೆಸ್ಟ್ ಮನಿಗೆ ರೀ.
ಹ್ಮ್
ಅಲಿಶಾನ ಏನು ಮಾಡಕತ್ತಿ? ಇದು ಕಂಬ ಜಗ್ಗಿ ನೋಡಕತ್ತ ನನ್ಮ ನನ್ ಮಗ ಕಂಬ ಜಗ್ಗಿ.
ಗಟ್ಟಿ ಐತಿ ನೋಡಾತನ.
ಹಾ, ಗಟ್ಟಿ ಐತಿರತ್ತ.
ಪಿಂಕ್ ಕಲರ್.
ನಿನ್ ಮಗ ಗಟ್ಟಿದಾನ ಇಲ್ಲ ಅಂತ ನಾನು ಹಾಕತ್ತೀನಿ, ನಿನ್ ಮಗ ಗಟ್ಟಿದಾನ ಇಲ್ಲ ಅಂತ ನಾನು ಹಾಕತ್ತೀನಿ.
ನೋಡ್ರಿ, ಬಂದ್ರ ಬಾ ನೀನೊಮ್ಮೆ.
ಎದಕ್ಕ
ಗಟ್ಟಿ ಮಾಡ್ತಾನ ಬಾ.
ಅವ್ನ್ ಗಟ್ಟಿ ಮಾಡಾಕ? ಹೌದಾ ಅಲಿಶಾನ? ನೋಡಲ್ಲ ಹೆದ್ರಿ ಅವ್ರ ದಾದಿ ಮಗ್ಲ ಕುತ್ಕೊಂಡಾನ.
ನಮ್ಮ ಮನಿಗ್ ಬರ್ರಿ ನೀವು.
ಪೈಲ್ವಾನ್
ನಮಗ್ ಹೆದ್ರಿ ಬಾಜು ಕುಂತಾನ ಮತ್ತ ದಾದಿ ಬ ಬಗಲ ಬಗಲೊಳಗ ಕುಂತಾನ.
ಪೈಲ್ವಾನವ. ಹಾ, ಮತ್ತೆ ತೂ ಖಾಲಿ ಖಾಲಿ ಕರ.
ಅವ್ರ ಧೈರ್ಯದವ್ರ.
ನಾವು ಪೈಲ್ವಾನ ಅದಾನ, ಪೈಲ್ವಾನ.
ಪೈಲ್ವಾನ್ ಚಲೋ ಅದಾನ ಬಿಡ್ರಿಪ್ಪ, ಕಡ್ಡಿ ಪೈಲ್ವಾನ.
ಧೈರ್ಯ ಕೊಡೋರು ಅವ್ರ.
ಅಲ್ಲಿ ಶಾನ ಚಾ ಕುಡಿತೀನಿ ನೀನು? ಹ್ಞೂ ಒಂದು ನಿಮಿಷನಾಗ ಏನ ತಿನ್ಬೇಕಂತ ಏನು ತಿಂತಿದ್ದಿ?
ಅಮ್ಮಿ.
ಬಿಸ್ಕಿಟ್ ಒಂದ ನಿಮಿಷದೊಳಗ?
ನಾಳೆ ಒಂದ್ ನಿಮಿಷ ಒಳಗ ಇದನ್ನ ಬಿಸ್ಕಿಟ್ ತಿನ್ಬೇಕಂತಪ್ಪ.
ಹಾಂ ಹಾಂ
ಯಾವ್ದು ಐತಿ ಒಂದು ಕಾಂಪಿಟಿಷನ್ ಐತಿ.
ಎಷ್ಟು ನಿಮಿಷ ಕೊಟ್ಟ ಕೊಟ್ಟು ಕಳ್ಸ್ಬೇಕಂತ.
ಹೌದನ? ಅಯ್ಯ, ಇವನು ಎಕ್ಸ್ಪರ್ಟ್ ಅದಾನೆ ಬಿಸ್ಕಿಟ್ ತಿನ್ನೋದ್ರೊಳಗ.
ಏ ಸಿಗಿದ್ರ ಇದಿರ್ತಾರಿಪ್ಪ,
ಆದ್ರೂ ಒಣ ಬಿಸ್ಕಿಟ್.
ಆ ಒಣ ಬಿಸ್ಕಿಟ್ ಅಡ್ಡಾಡ್ಕೊಂಡ್ ತಿಂತಿರ್ತಾನೆ ಇವನು.
ಒಣ ಬಿಸ್ಕಿಟ್ ತಿನ್ಬೇಕಲ್ಲ.
ಅಪ್ಪನ ಮನ್ಯಾಗ ನೋಡ್ತಿಲ್ಲ ಬೆಳ ಕೆಳಗಲ್ಲಿ, ನಾನಿ ಮನ್ಯಾಗ
ಅದ ಅದ. ಆದ್ರೆ ಇಲ್ಲಿ ಟೈಮ್ ಹಚ್ಚಿರ್ತಾರಲ್ಲ,
ಟೈಮ್ ಪ್ರಕಾರ ತಿನ್ಬೇಕಲ್ಲ. ಅದ್ರ ಮನ್ಯಾಗ ಅಷ್ಟ ಒಂದು ಪವರ್ ವ ಮತ್ತ. ಹ್ಞೂ ಹೊರಗೆ ನೋಡ್ಬೇಕು. ನೋಡುವ ಗೆದ್ದಂದ್ರೆ ಹೇಳ್ರಿ ನಮಗೂ.
ನಾವ್ ಗೆಲ್ಲಿಲ್ಲ ಅಂದ್ರೂ ಗೆದ್ದೇವ ಅಂತ ಹೇಳ್ತೇವೆ,
ಅಲಿಶಾನ ಆಲ್ the ಬೆಸ್ಟ್. ಹ್ಞೂ ಅಂತ ಅಯ್ಯ ಹಂಗ ಹೇಳ್ಬೇಕು ಮತ್ತ.
ಗೆಲ್ಲಿಲ್ಲ ಅಂದ್ರೂ ಗೆದ್ದೇವ ಅಂತ ಹೇಳ್ತೇವೆ ನಾವು.
ಗೆದ್ದಿಲ್ಲ ಅಂದ್ರೂ ಗೆದ್ದೀವಿ ಅಂತಾನೆ ಹೇಳ್ಬೇಕು. ಕುದ್ವನ್ಮ ಆತಪ್ಪಳು ಆತ.
ಆಚೆ ಹೋದ್ರ ಅದಾಗತ್ತೆ, ಅದಾಗತ್ತೆ.
ಹಾ, ಪಳು ಆತ
ಕುಂದ್ರ ಎರಡು ನಿಮಿಷ.
ಅಯ್ಯೋ, ಚಳಿ ಕಪ್ಪೆಲ್ಲ ಮಾಡಕಟ.
ಖಾಲಿ ನೋತ.
ಇದನ್ನ ಹೋದ್ ಮುಚ್ಚಮ್ಮ ಅದ್ರ ಮೇಲೆ, ಜಲ್ದಿ ಕೊಯ್ದೈತಿ ಮುಚ್ಚಿನದ್ರ. ಹ್ಞೂ ಮುಚ್ಚ, ಸಣ್ಣ ತಗೊಂಡ್ ಮುಚ್ಚು. ಹ್ಞೂ ಇದಾಯ್ತಾ?
ಅಭಿ ಹಮಾರೆ ಬಡೆ ಜನ
ಇದನ್ನ ಭಾಳ ಮಸಿ ಮಸಿ ಬೇಡ, ಹಂಗ ಸ್ವಲ್ಪ ಕುಕ್ಕರ್ಸಿ ಹಂಗ ಒಗ್ಗರಣೆ ಕೊಟ್ಬಿಟ್ರೆ ಚಲೋ ಆಕೈತಿ.
ಹಿಂಗ ಸಾಕ ಇಷ್ಟ
ಹ್ಞೂ ಹಂಗೆ ಮಾಡಿ ಅಷ್ಟ. ಹಾಂ ಅಷ್ಟು ಮಾಡಿ ನೀರು ಹಾಕಿ ಒಗ್ಗರಣೆ ಕೊಟ್ಬಿಡ್ರಿ, ಅಂದ್ರೆ ಭಾಳ ಟೇಸ್ಟ್ ಆಗತ್ತೆ.
ಸಾಕ.
ಹಾಂ ಬೆಳ್ಳುಳ್ಳಿ ಒಗ್ ಬೆಳ್ಳುಳ್ಳಿ, ಸಾಸ್ವೆ, ಜೀರಿಗೆ, ಆಮೇಲೆ ಕಡೆ ಇದು ಕರಿಬೇ ಹಾಕಿಬಿಡ ಸಾಕು.
ಒಗ್ಗರ್ಣಿಗೆ ಏನು ಹಾಕಬೇಕು? ಕರಿಬೇವು.
ಹಾಂ ಹಾಕಿದ್ದು ಮಾಡಿಬಿಡು.
ಇಷ್ಟ ಸಾಕ ಇದು?
ಹ್ಞೂ ಸಾಕು. ಹ್ಞೂ ನೀರು ಹಾಕಿದಕ್ಕೆ ನೀರು ಹಾಕಿದ್ದು ಮಾಡಿಬಿಡು. ಹಸೆಕಾಯಿ ಹಾಕಿದ್ದಿಲ್ಲ?
ಹಸಿಕಾಯಿ. ಹಾಂ.
ಹ್ಞೂ ಇಷ್ಟ ಸಾಕು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗುತ್ತೆ ಇದು. ನಮಗೂ ಇದನ್ನು ಇವರು ಹೇಳಿದ್ರು, ಒಬ್ರು ಸೌಮ್ಯ ಅನ್ನೋರು ಬೆಂಗಳೂರಾಗಿಂತ ಹೇಳಿದ್ರು ನಮ್ಗೆ, ಈ ಥರ ಮಾಡ್ರಿ ಅಕ್ಕ ಅಂತ ಹೇಳಂದು.
ರೊಟ್ಟಿ ಮಾಡತ್ತಿ ಮಮ್ಮಿ?
ಹ್ಞೂ ರೊಟ್ಟಿ ಮಾಡಕತ್ತೀನಿ. ಮತ್ತು ಇನ್ನೊಂದು ಏನು ಗೊತ್ತ್ರಿ, ನಮ್ಮ ಹೆಸ್ರಿನಂದ ನಾವು ಉಣ್ಣಾಕೋತಿ ಅಂದ್ರೆ ಮಡಿಚಿ ಕೊಡ್ಬೇಕ್ರಿ ಈಕಿಗೆ ಸಣ್ಣ ಮಕ್ಳಿಗತೆ. ಹಂಗಾದ್ರ ಉಂತಾಳ್ರಿ, ನೀನ ಉಂಡ್ ಮತ್ತೆ ತಗೋ ಅಂತ ಹೇಳಿದ್ರ ಹ್ಞೂ ಯಾರಪ್ಪ ಉಣ್ಣಂಗಿಲ್ರಿ. ಒಲ್ ಬರ ನಮ್ಮ ಅಲ್ಲಿ ಮಾಡ್ತಾಳ
ಆಮೇಲೆ ನಿಮ್ಮ ಯಜಮಾನ್ ಕೈಲಿಂದ ಬಾಳ ರುಚಿ ಐತೈತ್ರಿ ನನಗ.
ಈಕಿ ನಜ್ಮಾ ಇಬ್ರು ಹಿಂಗ್ ಮಾಡಿ ಹಿಂಗ್ ಮಾಡಿ ಉಂಡು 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 ಹೋಗ್ಲಿ ಹೋಗಿ ಅಂತಂದು.
ಏನ್ ಕೈ ತಕೊಂತಿದ್ನೋ ಏನು ಗೊತ್ತಿಲ್ಲ.
ನೀ ನಜ್ಮಾ ಈಗೂ ಅಂತಾಳೆ.
ಆದ್ರೂ ಏ ನಾನು ತಿಂತೇನ್ರಿ,
ಹ್ಞೂ
ಹ್ಮ್.
ಆದ್ರ ಕೈ ತಕೊಂಬ ನೀಗರ. ಆದ್ರ ಟೇಸ್ಟ್ ಇದು ಚಲೋ ಆಗೈತ್ ನೋಡ್ರಿ.
ಭಾಳ ಇಷ್ಟ ರೀ ಅವ್ರಿಗೆ. ಅರ್ಶಿ ಮಾಡ್ಯಾಳಮ್ಮ
ಪಳು ಕೊಡ್ಲಿಲ್ಲ?
ಚೌಳಿಕಾಯಿ ಪಲ್ಯ ಪಳು ಕೊಟ್ಟಿಲ್ಲ ನೋಡ್ಲೆ.
ಚಳಿ ಕಪ್ಪನೆ ಪಳು ಕುಕ್ಕು ತಗೊಂಡ್ ಹೋದ್ರನ ಇವ್ರು ಇಟ್ಕೊಂತಾರ ಎಲ್ಲ ಗೊತ್ತಿಲ್ಲ ನನಗೆ ಮತ್ತ.
ಹಾ.
ಹ್ಮ್ ಇಲ್ಲ, ಇದು ಚೌಳಿಕಾಯಿ ಪಲ್ಯ ಮಸ್ತ್ ಆಗೈತಿ.
ಹ್ಮ್ ಅರ್ಶಿಕಾಯಿ ಪಳು ಮಸ್ತ್ ಆಗಿರ್ತಂತ ಅವ್ರ ಕುಕ್ಕು.
ಹೇಳ್ಬೇಕು ನೋಡವ್ರ ನಸ್ರಿನ ಕೈಯೆಲ್ಲ ಹೋಗ್ತಾಳ, ಬರೇ ತಿನ್ನೋದ್ರೊಳಗೆ ಇರ್ತಾಳ.
ಏ ಇರ್ಲಿ ಬಿಡು, ಏನಾಯ್ತು
ಹ್ಮ್.
ಹ್ಮ್
ಅವ್ರಿಗೆ ಅಷ್ಟು ಪ್ರೀತಿ.
ಮಸ್ತ್ ಆಗೈತಿ.
ಅರಿಪ ಮಾವಿನಕಾಯಿ ಸಾರು ಹೆಂಗಾಗಿತ್ತು?
ಹಾ,
ಮಾವಿನಕಾಯಿ ಹುಳಿ ಸಾರು ಟೇಸ್ಟ್ ಆಗೈತಲ್ಲ?
ಸೂಪರ್ ಆಗೈತಿ, ಟೇಸ್ಟ್ ಆಗೈತಿ.
ಹ್ಞೂ
ಮಾವಿನಕಾಯಿ ಮಾವಿನ ಹಣ್ಣು ಹೆಚ್ಚಿಲ್ಲ ನೀವು?
ಅಯ್ಯೋ ಹೌದು ನೋಡು, ಈಗ ನೆನಪು ಮಾಡಿದೆ ಅಲ್ಲಿ ನೀನು.
ನನಗೆ ಹೆಚ್ಕೊಡಿ.
ತೋತಾಪುರಿ ತೊಗೊಂಬಿತ್ತಲ್ಲ ಹುಬ್ಳಿಯಾಗಿಂದ ತೊಗೊಂಬಿದ್ದು, ಟೇಸ್ಟ್ ಆಕೈತೆ ನಾನು.
ಈಗ ನೋಡಿಲ್ಲ.
ನಾ ಮುಂದೆ ತಿನ್ನೋಣ ತಗ, ಈಗ ಬೇಡ.
ಎದ್ದು ಕುತ್ಕೊಂಡ್ರಿ ಅಡಿಕೆ
ಬೇಡ.
ಅಡಿಕೆ ಹಾಕ್ಯದ ಬಿಡು, ಈಗ ಬೇಡ, ಮುಂದೆ ತಿಂದ್ರೆ ಆತು.
ಬೇಡ.
ಅರ್ಶಿಯ. ಅಯ್ಯೋ ಅಯ್ಯೋ, ಅಡಿಕೆ ಹಾಕ್ಯಂದಿ?
ಮ್ಯಾಲ್ ಮಕ್ಕೊಳಕ್ ಹೋಗತ್ತೆ.
ಒಂದು ಕಾಲು ಸಿಕ್ ಬರ್ಲಿ.
ಕಾಲು ತಿಕ್ಬೇಕಂತ ನೋಡಿ ಮತ್ತೆ ಒಂದು ಸ್ವಲ್ಪ.
ಇಲ್ಲ ಇಲ್ಲ, ಮಾವಿನ ಹಣ್ಣು ತಿನ್ನಕಂತಾಳಿಗೆ.
ಹ್ಞೂ ನೋಡ್ರಿ, ಮಕ್ಕಳಕ್ಕೆ ಹೋಗಿನಂತಂದು ಸೀದೆ ಬಂದ ಅಂದ್ರೆ ಈಗ ಫ್ರಿಜ್ಜಿನ ಕಡೆನ ಬಂದಾಳ್ರಿ. ನಾನು ಎಲ್ಲ ಬಂಡೆ ತೆಗೆದೆ ರೀ, ತಿಕ್ಕಿಟ್ಬಿಟ್ರೆ ಆತತ್ತಾಗ ಅಂತ ಹೇಳಂದ್ರಿ.
ಆಹಾ, ये पकड़ को चाबी है.
ಅಷ್ಟು ತೊಳ್ಕೊಂಬಂದು ಇಟ್ಬಿಡ್ತೀನಿ ರೀ.